ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata Bidar YouTube channel. ನಾನು ಇವತ್ತು ತುಂಬಾ ಟೇಸ್ಟ್ ಆ್ಯಂಡ್ ಕ್ರಿಸ್ಪಿ ಆಗಿರೋ ಎಳ್ಳಿನ ಚಿಕ್ಕಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದನ್ನು ಮಾಡೋದು ತುಂಬ ಅಂದರೆ ತುಂಬಾ ಸುಲಭ. ಒಂದು ಸಲ ಮಾಡಿಬಿಟ್ಟು 15 ದಿವಸದಿಂದ 1 ಮಂತ್ವರೆಗೂ ಆರಾಮಾಗಿ ಸ್ಟೋರ್ ಮಾಡಿಕೊಂಡು ಮಕ್ಕಳು ಕೇಳಿದಾಗೆಲ್ಲ ಕೊಡ್ಕೊಂಡಿದ್ರೆ ಅವರಿಗೆ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಚಾಕ್ಲೇಟು, ಚಿಪ್ಸು ಈ ಥರ ಅನ್ಹೆಲ್ದಿ ಫುಡ್ ಕೊಡೋ ಬದಲು ಒಂದ್ಸಲ ಮಿಸ್ ಮಾಡದೆ ಈ ಥರ ಎಳ್ಳಿನ ಚಿಕ್ಕಿ, ಶೇಂಗಾ ಚಿಕ್ಕಿನ ಪ್ರಿಪೇರ್ ಮಾಡಿ ಕೊಟ್ಟು ನೋಡಿ, ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡವರು ಸಹ ತುಂಬಾ ಇಷ್ಟಪಟ್ಟು ತಿನ್ನೋ ರೆಸಿಪಿ ಅಂತಲೇ ಹೇಳ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಬೆಳಗ್ಗೆ ಬೇಕಾದರೂ ತಿನ್ಬೋದು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗೋಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ನಾನು ಈ ಎಳ್ಳನ್ನು ಊರಿಂದ ತರಿಸಿರೋದು, ಅಂದರೆ ನಮ್ಮ ಹೊಲದಲ್ಲೇ ಬೆಳೆದಿರೋ ಎಳ್ಳು. ಅದಕ್ಕೆ ಒಂದು ಸ್ವಲ್ಪ ಕಪ್ಪಾಗಿ ಕಾಣಿಸ್ತಾ ಇದೆ. ಅಂಗಡೀಲಿ ತೊಗೊಂಡಿರೋ ಎಳ್ಳಾದರೆ ಫುಲ್ ವೈಟ್ ಆಗಿರುತ್ತೆ. ಸೊ 1 ಕಪ್ ಎಳ್ಳಿಗೆ ಸಮವಾಗಿ 1 ಕಪ್ಪು ತುರ್ಕೊಂಡಿರೋ ಬೆಲ್ಲನ ತೊಗೊಂಡಿದ್ವಿ. ಮತ್ತು 1 ಸ್ಪೂನ್ ಆಗೋಷ್ಟು ತುಪ್ಪ. ಈ 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಆರಾಮಾಗಿ ನಾವು ಒಂದು 15ರಿಂದ 20 ನಿಮಿಷದ ಒಳಗಡೆನೇ ಈ ಎಳ್ಳಿನ ಚಿಕ್ಕಿನ ಪ್ರಿಪೇರ್ ಮಾಡ್ಕೋಬೋದು. ಒಂದು ಬಾಣಲಿನ ಇಟ್ಕೊಂಡು ಬಾಣಲೆ ಬಿಸಿ ಆಗ್ತಾ ಇದ್ದಂತೆ ಅದಕ್ಕೆ ಎಳ್ಳನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಎಳ್ಳನ್ನು ಜಾಸ್ತಿ ಸೀದೋಗೋವರೆಗೂ, ಕಪ್ಪಗಾಗೋವರೆಗೂ ಫ್ರೈ ಮಾಡ್ಕೋಬಾರ್ದು. ಆ ಥರ ಆದರೆ ನಮ್ಮ ಚಿಕ್ಕಿ ಕೂಡ ಒಂದು ಸ್ವಲ್ಪ ಕಹಿ ಕಹಿ ಆಗಿರುತ್ತೆ. ಒಂದು ಸ್ವಲ್ಪ ಬೆಚ್ಚಗೆ ಫ್ರೈ ಆದರೆ ಸಾಕು. ನೋಡಿ, ನಾನಿವಾಗ ತೋರಿಸಿದ್ನಲ್ಲ, ಈ ಥರ ಎಳ್ಳು ಚಟಪಟ ಅಂತ ಇದ್ದರೆ ಸಾಕು, ಅದನ್ನು ಒಂದು ಕಡೆ ಎತ್ತಿಟ್ಕೊಂಡ್ರೆ ಮುಗ್ದೋಯ್ತು. ಇವಾಗ ಅದೇ ಬಾಣಲಿಗೆ 1 ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಂಡು ತುರಿದಿಟ್ಕೊಂಡಿರೋ 1 ಕಪ್ ಆಗೋಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಹಾಗೆ ಕರೆಕ್ಟು 1 ಸ್ಪೂನ್ ಆಗೋಷ್ಟು ನಾನಿಲ್ಲಿ ನೀರನ್ನ ಸೇರಿಸ್ಕೊಂಡು ಇದನ್ನು ಇವಾಗ ಪಾಕ ಆಗೋವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಈ ಪಾಕ ಮಾಡ್ಕೊಳ್ಳೋವಾಗ ನಾವು ಉರಿನ ಕಡಿಮೆ ಉರಿಲೇ ಇಟ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನೀವು ಫಸ್ಟ್ ಟೈಮ್ ಬೆಲ್ಲದ ಪಾಕ ಮಾಡ್ಕೋತಾ ಇದ್ದರೆ ಒಂದು ಪ್ಲೇಟ್ಗೆ ನೀರು ಹಾಕ್ಕೊಂಡು ಒಂದು 2ರಿಂದ 3 ಸಲ ಆದರೂ ಚೆಕ್ ಮಾಡ್ಕೋಬೇಕಾಗುತ್ತೆ. ಒಂದೇ ಸಲ ಪರ್ಫೆಕ್ಟಾಗಿ ಗೊತ್ತಾಗಲ್ಲ. ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನಿವಾಗ ತೋರಿಸ್ತೀನಿ ನೋಡಿ. ಇವಾಗ ಇದು ಚೆನ್ನಾಗಿ ಬೆಲ್ಲ ಎಲ್ಲ ಕರಗ್ತಾ ಇದೆ. ಅಷ್ಟರಲ್ಲಿ ನಾನು ಒಂದು ತಟ್ಟೆನ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಎಲ್ಲ ಕಡೆ ನೀಟಾಗಿ ಸವರ್ಕೋತಾ ಇದ್ದೀನಿ. ಯಾಕಂದರೆ ಇದು ಚಿಕ್ಕೆ ಮಾಡೋಕ್ಕೆ ಪ್ಲೇಟ್ ಬೇಕಾಗುತ್ತೆ. ತಟ್ಟೆಗೆ ನೀಟಾಗಿ ತುಪ್ಪನ ಸವರ್ಬಿಟ್ಟು ಅದನ್ನು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರ್ ಅಥವಾ ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ಈ ಬೆಲ್ಲದ ಪಾಕಕ್ಕೆ ಕಂಟಿನ್ಯೂಸ್ ಆಗಿ ಈ ಥರ ಮಿಕ್ಸ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಆವಾಗಲೇ ನೀಟಾಗಿ ಎಲ್ಲ ಕಡೆ ಚೆನ್ನಾಗಾಗೋದು. ಇನ್ನೊಂದು ಕಡೆ ನಾನು ಒಂದು ಸಣ್ಣ ಬಟ್ಲಲ್ಲಿ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಪಾಕ ಚೆಕ್ ಮಾಡ್ಕೊಳ್ಳೋಕಂತ ನಾವು ಕಡಿಮೆ ಉರಿಲಿ ಬೆಲ್ಲನ ಬೇಯಿಸ್ಕೊಂಡ್ರೆ ಒಂದು 5ರಿಂದ 10 ನಿಮಿಷ ಬೇಕಾಗುತ್ತೆ ಪಾಕ ಆಗೋಕ್ಕೆ.
ನಾವು ಬೆಲ್ಲನ ಈ ಥರ ನೀರಿರೋ ತಟ್ಟೆಗೆ ಹಾಕ್ಕೊಂಡಾಗ ಬೆಲ್ಲ ಕೆಳಗಡೆನೇ ಅಂಟ್ಕೋಬಾರ್ದು ಮತ್ತು ರಬ್ಬರ್ ಥರನೂ ಆಗಬಾರ್ದು. ಅದನ್ನೇ ಎತ್ಬಿಟ್ಟು ತಟ್ಟೆಗೆ ಹಾಕಿದ್ರೆ ಈ ಥರ ಸೌಂಡ್ ಬರೋ ಥರ ಆಗಿದ್ದರೆ ನಮ್ಮ ಪಾಕ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ. ಇವಾಗ ನನ್ನ ಪಾಕ ರೆಡಿ ಆಗಿದೆ ಪರ್ಫೆಕ್ಟಾಗಿ. ಸೊ ಇದಕ್ಕೆ ನಾನು ಫ್ರೈ ಮಾಡಿ ಇಟ್ಕೊಂಡಿರೋ ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ಒಂದ್ಸಲ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ನ ಕಡಿಮೆ ಉರಿಲೇ ಇಟ್ಕೊಂಡು ಬೇಗನೆ ಎಳ್ಳು ಸೇರಿಸ್ಕೊಂಡು ಬೇಗ ಬೇಗನೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂತಂದರೆ ಪಾಕ ಇನ್ನಷ್ಟು ಗಟ್ಟಿ ಆದರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ಇವಾಗ ಬೇಗ ಬೇಗ ಮಿಕ್ಸ್ ಮಾಡಿಕೊಂಡು ಆವಾಗಲೇ ತುಪ್ಪ ಸವರಿಟ್ಟಿದ್ವಲ್ಲ ತಟ್ಟೆಗೆ ಈ ಎಳ್ಳಿನ ಮಿಶ್ರಣ ಅಂದರೆ ಎಳ್ಳು ಬೆಲ್ಲ ಮಿಶ್ರಣನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಶೀಟ್ ಇದ್ದರೆ ಅದ್ರ ಮೇಲೆ ಬೇಕಾದರೂ ಈ ಮಿಶ್ರಣನ ಸೇರಿಸ್ಕೋಬೋದು. ಬಟರ್ ಶೀಟ್ ಏನೂ ಇಲ್ಲ ಅಂತಂದರೆ ಸೇಮ್ ನಂತರ ಇವಾಗ ಪ್ಲೇಟ್ಗೆ ತುಪ್ಪ ಅಥವಾ ಎಣ್ಣೆನ ಹಚ್ಬಿಟ್ಟು ಅದಕ್ಕೆ ಹಾಕ್ಕೊಂಡ್ರೆ ಮುಗ್ದೋಯ್ತು, ಪರ್ಫೆಕ್ಟಾಗಿ ಆಗುತ್ತೆ. ನೀವು ಇದರಿಂದ ಈ ಥರ ಚಿಕ್ಕಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಕೈಗೆ ಒಂದು ಸ್ವಲ್ಪ ನೀರನ್ನ ಸವರ್ಕೊಂಡು ಇದರಿಂದ ಬೇಗ ಬೇಗನೆ ಉಂಡೆಗಳು ಬೇಕಾದರೂ ಕಟ್ಕೋಬೋದು. ಉಂಡೆಗಳು ಕಟ್ಟಬೇಕಂತಂದರೆ ಒಂದು ಸ್ವಲ್ಪ ಬೇಗ ಬೇಗ ಕಟ್ಕೋಬೇಕಾಗತ್ತೆ. ಆ ಥರ ಉಂಡೆಗಳು ಕಟ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ಈ ಥರ ಪ್ಲೇಟ್ಗೆ ತುಪ್ಪನ ಸವರ್ಬಿಟ್ಟು ಎಲ್ಲನೂ ಒಂದೇ ಸಲ ಹಾಕಿಬಿಟ್ಟು ಬಟ್ಲಿಂದ ಎಲ್ಲ ಕಡೆ ನೀಟಾಗಿ ಪ್ರೆಸ್ ಮಾಡಿದ್ರೆ ಮುಗ್ದೋಯ್ತು, ಈಸಿಯಾಗಿ ಚಿಕ್ಕಿ ರೆಡಿ ಆಗೇ ಹೋಗುತ್ತೆ. ಆಚೆಗಡೆ ಅಂಗಡಿಗಳಲ್ಲಿ ಮಾರ್ಕೆಟ್ಗಳಲ್ಲಿ ಸಿಗುತ್ತಲ್ಲ ಸೇಮ್ ಅದೇ ಥರ ಪರ್ಫೆಕ್ಟ್ ಆಗಿರೋ ಎಳ್ಳಿನ ಚಿಕ್ಕಿ ರೆಡಿ ಆಗೇ ಹೋಗುತ್ತೆ. ನೀವು ಸಂಕ್ರಾಂತಿ ಹಬ್ಬದಲ್ಲಿ ಅಥವಾ ಆಚೆಗಡೆ ಎಲ್ಲಿ ಬೇಕಾದರೂ ಸಿಗುತ್ತಲ್ಲ, ಆದರೆ ಆಚೆಗಡೆ ತುಂಬ ದಿವಸ ಇರಬೇಕು, ಹಾಳಾಗಬಾರ್ದು ಅಂತ ಕೆಮಿಕಲೆಲ್ಲ ಯೂಸ್ ಮಾಡ್ತಾರೆ. ನಾವು ಮನೇಲಿ ಏನು ಯೂಸ್ ಮಾಡದೆ ಆರಾಮಾಗಿ ಪರ್ಫೆಕ್ಟಾಗಿ ಕ್ರಿಸ್ಪಿಯಾಗಿರೋ ಚಿಕ್ಕಿನ ರೆಡಿ ಮಾಡ್ಕೋಬೋದು. ಇವಾಗ ನಾನು ಎಲ್ಲನೂ ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಬಟ್ಲಿಗೆ ಒಂದು ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಎಲ್ಲನೂ ಈ ಥರ ನೀಟಾಗಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಾಡಬೇಕಾಗುತ್ತೆ. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವಿಲ್ಲಿ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ತೆಳ್ಳಗಿದ್ರೇ ಈ ಎಳ್ಳಿನ ಚಿಕ್ಕಿ ತುಂಬಾ ಟೇಸ್ಟಿಯಾಗಿರೋದು. ಇವಾಗ ಎಲ್ಲ ಕಡೆ ಸಮ ಮಾಡಿಕೊಂಡು ಬಿಸಿ ಇರುವಾಗಲೇ ಒಂದು ಸಲ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ. ಆರಿದ ಮೇಲೆ ಕಟ್ ಮಾಡೋಕ್ಕೆ ಆಗಲ್ಲ ಇದು. ಅಂದರೆ ಕಟ್ ಮಾಡ್ಬೋದು, ಆದರೆ ಪರ್ಫೆಕ್ಟ್ ಆಗಿರೋ ಶೇಪಲ್ಲಿರಲ್ಲ. ಬಿಸಿ ಇರುವಾಗಲೇ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮಕ್ಕಳು ಕೈಯಲ್ಲಿ ಆರಾಮಾಗಿ ಹಿಡ್ಕೊಂಡು ತಿನ್ಬೋದು. ಮಿಸ್ ಮಾಡದೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಾನು ಇದಕ್ಕೂ ಮುಂಚೆ ಒಂದು ವೀಡಿಯೋದಲ್ಲಿ ಶೇಂಗಾ ಚಿಕ್ಕಿನೂ ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಅದರ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಕ್ರಿಸ್ಪಿ ಆ್ಯಂಡ್ ಪರ್ಫೆಕ್ಟಾಗಿ ಬರುತ್ತೆ ಶೇಂಗಾ ಚಿಕ್ಕಿ ಕೂಡ ಅಷ್ಟೇ. ನಾವು ಇದರಿಂದ ಎಳ್ಳಿನ ಚಿಕ್ಕಿ, ಶೇಂಗಾ ಚಿಕ್ಕಿ ಅಥವಾ ಡ್ರೈ ಫ್ರೂಟ್ ಚಿಕ್ಕಿ ಕೂಡ ಮಾಡ್ಕೋಬಹುದು. ಮಕ್ಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡಿಕೊಟ್ರೆ ಆಚೆಗಡೆ ಚಾಕ್ಲೇಟು, ಚಿಪ್ಸು ಏನು ಕೇಳೋದಿಲ್ಲ. ನೀವು ಆಚೆಗಡೆ ಹೋದಾಗಲೂ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಇವಾಗ ನಾನು ಎಲ್ಲನೂ ಒಂದ್ಸಲ ಸೆಟ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಆರೋಕೆ ಬಿಟ್ಟಿದ್ದೆ. ಒಂದು 10ರಿಂದ 15 ನಿಮಿಷ ಆರೋಕೆ ಬಿಟ್ಟಾದಮೇಲೆ ತಟ್ಟೆಗೆ ಕೆಳಗಡೆ ಒಂದು ಸಲ ಈ ಥರ ಪ್ರೆಸ್ ಮಾಡಿ ತೆಗಿತಾ ಇದ್ದೀನಿ, ನೋಡ್ಬೋದು ನೀವು. ಆರಾಮಾಗಿ ಎಲ್ಲನೂ ಬರ್ತಾಯಿದೆ, ಎಷ್ಟು ಕ್ರಿಸ್ಪಿಯಾಗಿದೆ, ಕೈಯಿಂದ ಮುರಿದ್ರೇ ಮುರಿತಾ ಇದೆ ಎಲ್ಲನೂ.
ನೋಡ್ಬೋದು ನೀವು ಎಳ್ಳಿನ ಚಿಕ್ಕಿ ಜೊತೆ ಶೇಂಗಾ ಚಿಕ್ಕಿನೂ ಕೂಡ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ನಾವು ತುಪ್ಪ ಏನಕ್ಕೆ ಹಾಕಬೇಕು ಅಂತಂದರೆ ನಮ್ಮ ಚಿಕ್ಕಿ ಶೈನಿಂಗ್ ಅಲ್ಲಿ ಬರುತ್ತೆ, ಅಂದರೆ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ನೋಡ್ಬೋದು ನೀವು ಎಳ್ಳಿನ ಚಿಕ್ಕಿನೂ ಶೇಂಗಾ ಚಿಕ್ಕಿನೂ ಎಷ್ಟು ಶೈನಿಂಗ್ ಆಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಈ ಎರಡು ಚಿಕ್ಕಿ ಮಾಡೋಕ್ಕೆ ಒಂದು 20ರಿಂದ 25 ನಿಮಿಷದ ಒಳಗಡೆನೇ ಆಗೋಗ್ಬಿಡುತ್ತೆ. ಒಂದು ಸಲ ಮಾಡಿಟ್ಟರೆ ಒಂದು 15 ದಿವಸದಿಂದ 30 ದಿವಸದವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೋಬಹುದು. ಈ ಶೇಂಗಾ ಚಿಕ್ಕಿ ಮತ್ತು ಎಳ್ಳಿನ ಚಿಕ್ಕಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ರೆಸಿಪಿಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.